ಅಧ್ಯಕ್ಷರು ವಕೀಲ ಸಂಘದ ಪ್ರತಾಪ್ ಜೋಗಿ ಸರ್ ಅವರೇ, ಜಿಲ್ಲಾ ವಿಕಲಚೇತನ ಸಂಘದ ಅಧ್ಯಕ್ಷರು ಪಾಪಣ್ಣನವರೇ, ಅಂಧ ಶಾಲೆಯ ಶಿಕ್ಷಕರಾದ ಆನಂದ್ ಸರ್ ಅವರೇ, ವಿಕಲಚೇತನ ಸಂಘಟನಾ ಕಾರ್ಯದರ್ಶಿಗಳಾದ ನಾಗರಾಜ್ ಸರ್ ಅವರೇ, ತಾಲೂಕ್ ಪಂಚಾಯತ್ನ ಎಂ ಆರ್ ಡಬ್ಲ್ಯೂ ಮೈಲಾರಪ್ಪನವರೇ, ಹಿರಿಯರು ಪಕ್ಷದ ಮುಖಂಡರು ಮೈಲಾರಪ್ಪಣ್ಣನವರೇ, ಮಾಜಿ ಉಪಾಧ್ಯಕ್ಷರು ಪಾಪಣ್ಣನವರೇ, ಝೆಡ್ ಪಿಯ ಮಾಜಿ ಉಪಾಧ್ಯಕ್ಷರು ಪಾಪಣ್ಣನವರೇ, ಸೆಲ್ಕೋ ಫೌಂಡೇಶನ್ನ ತಿಪ್ಪೇಸ್ವಾಮಿ ಸರ್ ಅವರೇ, ಹಿರಿಯರು ಮಾರ್ಗದರ್ಶಕರು ನೇರ ನುಡಿ ಮಾಡುವಂತ ನಮ್ಮ ರಾಜಣ್ಣನವರೇ, ಮತ್ತು ವೇದಿಕೆ ಮೇಲೆ ಇನ್ಯಾರ್ದಾದ್ರೂ ನಾನು ಹೆಸರು ಬಿಟ್ಟಿದ್ರೆ ದಯವಿಟ್ಟು ಅನ್ಯತಾ ಭಾವಿಸಬಾರ್ದು, ಇನ್ಯಾರ್ದಾದ್ರೂ ಹೇಳ್ಬೇಕು ಅಂತಿದ್ರೆ, ಮತ್ತು ಇಲ್ಲಿ ಸೇರಿರುವಂತ ಎಲ್ಲ ವಿಕಲಚೇತನ ಸಂಘದ ಸದಸ್ಯರುಗಳು, ಸಾರ್ವಜನಿಕರು, ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು, ತಾಯಂದ್ರು, ಮತ್ತು ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು ಬಂದಿದ್ದಾರೆ, ಪಂಚಾಯತಿ ಮೆಂಬರ್ಸ್ಗಳು ಬಂದಿದ್ದಾರೆ, ಹಲವಾರು ಮುಖಂಡರುಗಳು ಬಂದಿದ್ದಾರೆ. ಎಲ್ಲರಿಗೂ ಎಲ್ಲರಿಗೂ ವೀರೇಂದ್ರ ಪಪ್ಪಿ ನಮಸ್ಕಾರಗಳು. ಮಾಧ್ಯಮದವ್ರಿಗೂ ಕೂಡ ವಂದನೆಗಳು. ಇಷ್ಟೊತ್ತು ಇದೊಂದು ಕಾರ್ಯಕ್ರಮವನ್ನ ನಾನು ಕೇಳ್ಕೊಂಡು, ನಾನು ಇವತ್ತು ಬಹಳಷ್ಟು ಇನ್ನೂ ಮೂರು ಕಾರ್ಯಕ್ರಮಗಳಿದ್ದಾವೆ. ಶುರು ಮಾಡಿದ್ದಾಗ ಯಾರ್ದೋ ಒಂದು ಸಾವಾಗಿತ್ತು, ಆ ಸಾವಿಗೆ ಹೋಗಿ ಬರೋದಕ್ಕೆ ಒಂದು ಗಂಟೆ ಲೇಟ್ ಆಗಿದೆ. ಸೊ ಇಲ್ಲಿಗೆ ಬರುವಂಥದ್ದು ಕೂಡ ಲೇಟ್ ಆಯಿತು, ಅದಕ್ಕೆ ಕ್ಷಮೆಯನ್ನ ಕೋರ್ತಾ ಇದ್ದೀನಿ. ಆದ್ರೆ ತಾವುಗಳು ಎಷ್ಟು ಅಚ್ಚುಕಟ್ಟಾಗಿ ತಮ್ಮ ಸಮಸ್ಯೆಗಳ ಬಗ್ಗೆ ಬಹಳಷ್ಟು ಅಚ್ಚುಕಟ್ಟಾಗಿ ತಾವುಗಳೆಲ್ಲರೂ ನಮಗೆ ಮನದಟ್ಟಾಗುವ ರೀತಿಯಲ್ಲಿ ತಾವುಗಳು ಹೇಳಿದ್ದೀರ. ಅದರಲ್ಲೂ ವಿಶೇಷವಾಗಿ ನನ್ನ ಅಭಿವೃದ್ಧಿ ಸ್ಥಳೀಯ ಸ್ಥಳೀಯ ಶಾಸಕರ ಅನುದಾನದಲ್ಲಿ ವಿಕಲಚೇತನರಿಗೋಸ್ಕರ ಮೀಸಲಿಡಬೇಕು ಅನ್ನುವಂಥ ಒಂದು ಸಮಸ್ಯೆಯನ್ನ ನನಗೆ ನನ್ನ ಗಮನಕ್ಕೆ ಈಗ ತಾವುಗಳು ತಂದಿದ್ದೀರಾ. ನಾನು ಎಲ್ಲರಿಗೂ ಏನೇನೋ ಹೇಳೋದಕ್ಕಿಂತ ಮುಂಚೆ ಫಸ್ಟ್ ನಂದದು, ನಾನು ಶಾಸಕನಾಗಿ ತಮಗುಳಿಗೆ ಇಪ್ಪತ್ತು ಲಕ್ಷ ರು ಮೀಸಲಿಡ್ರಿ ಅಂತೇಳಿ ತಾವುಗಳು ಹೇಳಿದಿರ. ಅದನ್ನ ಚಾಚಪದೆ ಪಾಲಿಸ್ತೀನಿ. ವರ್ಷಕ್ಕೆ ಇಪ್ಪತ್ತು ಲಕ್ಷಗಳನ್ನ ಮೀಸಲಿಡುವಂತ ಕಾರ್ಯವನ್ನ ತಮ್ಗಳಿಗೋಸ್ಕರ ನಾನು ಈ ಕ್ಷಣದಿಂದನೇ ಮಾಡ್ತೀನಿ. ಅದ್ರಲ್ಲೇನು ಮತ್ತೆ ಈಗ ಹೇಳೋಗಿದ್ದಾರೆ ಮತ್ತೆ ಅನ್ನುವಂಥದ್ದು ಏನು ಇಲ್ಲ. ಅದನ್ನ ಈ ಕ್ಷಣದಿಂದನೇ ತಮ್ಗಳಿಗೋಸ್ಕರ ಇಪ್ಪತ್ತು ಲಕ್ಷ ಮೀಸಲಿಡುವಂತ ಕೆಲಸವನ್ನ ನಾನು ಮಾಡ್ತೀನಿ ಅಂತ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀನಿ. ಜೊತೆಗೆ ವಸತಿ ನಿಗಮಗಳ ಯೋಜನೆಗಳಲ್ಲಿ ತಮ್ಗಳಿಗೆ ಮೀಸಲಿಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಕೂಡ ತಾವುಗಳು ಇದರಲ್ಲಿ ಸಲ್ಲಿಸಿದ್ದೀರಾ. ಅದು ಕೂಡ ನಿಜವಾಗ್ಲೂ ಅದರ ಅವಶ್ಯಕತೆ ತಾವುಗಳು ಫಲಾನುಭವಿಗಳಿಗೆ ಅವಶ್ಯಕತೆ ಇರೋದಾಗಿದ್ರೆ ಅದನ್ನೂ ಕೂಡ ತಮ್ಗಳಿಗೆ ಮೀಸಲಿಡುವಂತ ಕೆಲಸವನ್ನು ಕೂಡ ನಾನು ಮಾಡ್ತೀನಿ. ಯಾಕಂದ್ರೆ ಅದು ಕೂಡ ನನ್ನ ಕೈಯಲ್ಲಿರುವಂಥದ್ದೇನೆ, ಅದು ನನ್ನ ಕೈಯಲ್ಲಿರುವಂಥದ್ದೇನೆ, ಅದನ್ನು ಕೂಡ ನಾನು ಮಾಡುವಂತ ಕೆಲಸವನ್ನ ಮಾಡ್ತೀನಿ ಅಂತ ಹೇಳ್ತಾ, ಜೊತೆಗೆ ಗ್ರಾಮ ಪಂಚಾಯತಿಗಳಲ್ಲಿ, ತಾಲೂಕು ಪಂಚಾಯತಿಗಳಲ್ಲಿ ವಿಶೇಷ ಚೇತನರಿಗೆ ಐದು ಪರ್ಸೆಂಟ್ ಒಂದು ಅನುದಾನವನ್ನು ಕೂಡ ಇಡಬೇಕು ಅಂತ ಹೇಳಿದ್ದೀರಾ. ಅದು ಕೂಡ ನನ್ನ ಗಮನಕ್ಕೆ ಬಂದಿದೆ. ಈಗ ಅದೊಂದು ನಮ್ಮ ಪಿ ಡಿ ಒ ಇ ಒಗಳು ಮೀಟಿಂಗ್ ಕರೆದಾಗ ಇದನ್ನೂ ಕೂಡ ಒಂದು ನೆರವೇರಿಸುವ ಹತ್ರ ಇದನ್ನ ಮಾಡ್ತೀನಿ. ಈಗ ಸುಮಾರು ಇದರಲ್ಲಿ ಹನ್ನೆರಡು ಬೇಡಿಕೆಗಳಿದಾವೆ. ಇದರಲ್ಲಿ ಮೂರು ಬೇಡಿಕೆಗಳು ತತ್ಕ್ಷಣ ನಾನು ಮಾಡಬಹುದಾಗಿರುವಂಥವು. ಈ ಮೂರು ಬೇಡಿಕೆಗಳನ್ನ ಈಗ ಇಮ್ಮಿಡಿಯೇಟ್ ಆಗಿ ಇದನ್ನ ಕಾರ್ಯಗತ ಮಾಡುವಂತ ಕೆಲಸ ಮಾಡ್ತೀವಿ. ಅದರಲ್ಲಿ ಯಾವುದೇ ಮತ್ತೆ ಅನುಮಾನ ಬೇಡ. ಜೊತೆಗೆ ಎಲ್ಲ ಒಂದು ಮತಕ್ಷೇತ್ರದಲ್ಲಿ ಸುಮಾರು ಒಂದು ಐದು ಪರ್ಸೆಂಟ್ ವಿಶೇಷ ಚೇತನರು ಇರುವಂಥದ್ದು ವಾಡಿಕೆ ಆಗೋಗ್ಬಿಟ್ಟಿದೆ, ಹಿಂದೆಯಿಂದ ಬಂದಿರುವಂಥದ್ದಾಗಿದೆ. ಬಟ್ ಈಗ ಮುಂದಿನ ದಿನಗಳಲ್ಲಿ ಈಗ ವೈದ್ಯಕೀಯ ಸೌಲಭ್ಯಗಳು ಬಹಳ ಅಷ್ಟು ಚೆನ್ನಾಗಿ ಬರ್ತಾ ಇರೋದ್ರಿಂದ ಇದು ಪರ್ಸೆಂಟೇಜ್ ಕಡಿಮೆ ಆಗ್ಬೋದು. ಇವ್ರುಗಳಿಗೆ ಅಂತಾನೆ ಸರ್ಕಾರ ಹಲವಾರು ಕಾರ್ಯಕ್ರಮಗಳನ್ನ ತಮ್ಗಳಿಗೆಲ್ಲರಿಗೂ ನಿರೂಪ ಕೊಟ್ಟಿರುವಂಥದ್ದಾಗಿದೆ. ಈಗ ಮುಂಚೆ ಎಲ್ಲ ತಮ್ಗಳಿಗೆ ಐನೂರು ರೂಪಾಯಿನೋ ಬರ್ತಾ ಇತ್ತು ಅನ್ಸುತ್ತಲ್ವಾ ಮೇಡಮ್? ಈಗ ಅದನ್ನ ನಾವು ಎರಡ್ ಸಾವಿರ ಮಾಡಿದ್ವಿ ನಮ್ಮ ಸರ್, ಸಾವಿರದ ನಾನ್ನೂರು ಬರ್ತದೆ, ಏಟ್ ಹಂಡ್ರೆಡ್ ರುಪೀಸ್. ಈಗ ಅದನ್ನ ಎರಡ್ ಸಾವಿರ ರೂಪಾಯಿ ಮಾಡಿದ್ರು, ಈಗ ಮಾತ್ರ ಎರಡು ಸಾವಿರ ರೂಪಾಯಿ ಮಾಡಿರುವಂಥದ್ದಾಗಿದೆ. ಹಾ, ಆಮೇಲೆ ಆಧಾರ್ ಯೋಜನೆಯಲ್ಲಿ ಕೂಡ ಒಂದು ಲಕ್ಷದಷ್ಟು ಸಹಾಯಧನವನ್ನ ಕೊಡುವಂಥದ್ದಿದೆ. ಅದರಲ್ಲಿ ಐವತ್ತು ಸಾವಿರ ನಿಮಗೆ ಸಬ್ಸಿಡಿನೇ ಬರುವಂಥದ್ದಾಗತ್ತೆ. ಈಗ ಸರ್ಕಾರ ತಮ್ಗಳಿಗೋಸ್ಕರ ಹಲವಾರು ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ. ಎಲ್ಲದರಲ್ಲೂ ಕೂಡ ಈಗ ಲ್ಯಾಪ್ಟಾಪ್ ವಿತರಣೆ ಇರ್ಬೋದು, ಹೊಲಿಗೆ ಯಂತ್ರ ಕೊಡುವಂಥದ್ದು ಇರ್ಬೋದು, ಅಂಧ ಕಣ್ಣಿಲ್ಲದವರಿಗೆ ತಾವು ಸ್ಮಾರ್ಟ್ ಫೋನ್ ಕೊಡುವಂಥದ್ದು, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನ ನಾವೆಲ್ಲರೂ ಹಾಕೊಂಡಿದೀವಿ, ಸರ್ಕಾರ ಹಾಕೊಂಡಿದೆ. ಆದ್ರೆ ತಾವು ಇದನ್ನೆಲ್ಲವನ್ನು ಸರ್ಕಾರದಲ್ಲಿ ಬಳಸ್ಕೊಂತಿದ್ದೀರಾ. ಈಗ ನಮ್ಮ ಸಾಹೇಬರು ಮಾತಾಡ್ತಾ ಹೇಳಿದ್ರು, ಸರ್ಕಾರ ತಮ್ಗಳಿಗೆ ಏಣಿಯನ್ನ ಹಾಕೊಟ್ಟಿದೆ. ಆದ್ಮೇಲೆ ತಾವು ಬೆಳೆದ ನಂತರ ಅದನ್ನ ಬೆಳಕು ಬೆಳಿಬೇಕು, ತಾವು ಸ್ವಉದ್ಯೋಗಿಗಳಾಗಬೇಕು ಅನ್ನುವಂಥ ಒಂದು ತಮ್ಮ ಗುರಿ. ತಾವು ಸರ್ಕಾರದಲ್ಲಿ ಅವಲಂಬಿತರಾಗದೆ, ಸರ್ಕಾರದ ಮೇಲೆ ಅವಲಂಬಿತರಾಗದೆ ತಮ್ಮ ಸ್ವಉದ್ಯೋಗ ಮಾಡುವಂಥವ್ರು. ಈಗ ನಮ್ಮ ಆ, ಮಾನಂಗಿ ಕುಮಾರಣ್ಣನವ್ರನ್ನ ಒಂದು ಎಕ್ಸಾಂಪಲ್ ಹೇಳಿದ್ರು, ನಾನು ಇವತ್ತು ಚಿಪ್ಸ್ ಮಾಡ್ತಾ ಇದ್ದೀನಿ, ನಮ್ಮ ಸೆಲ್ಕೋ ಫೌಂಡೇಶನ್ ಅವರು ನನಗೆ ಸಹಾಯ ಮಾಡಿದ್ರು ಅಂತ. ಆ ರೀತಿ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋ ಅಂತ ಕೆಲಸ ಆಗ್ಲಿ ಅಂತ ನಾನು ಬಹಳಷ್ಟು ಆಶಿಸ್ತೀನಿ. ಯಾಕೆ ಅಂತಂದ್ರೆ ನೋಡಿ, ದೇವರು ನಮ್ಗೆ ಯಾವುದೊಂದೇ ಭಾಗವನ್ನ ಕಡಿಮೆ ಮಾಡಿರ್ಬೋದು. ಈಗ ಕೈ ಕಾಲು ಗಟ್ಟಿ ಇರೋ ಅಂಥವ್ರು ಒಂದ್ ಸಾವಿರ ರೂಪಾಯಿ ದುಡಿಬೋದು, ಎರಡು ಸಾವಿರ ರೂಪಾಯಿ ದುಡಿಬೋದು. ಆದ್ರೆ ಬುದ್ಧಿ ಇರೋ ಅಂಥವ್ರು, ತಲೆ ಇರೋ ಅಂಥವ್ರು ಇವತ್ತು ಯಾವ ಮಟ್ಟಕ್ಕೆ ಎಷ್ಟು ಕೋಟಿಗಟ್ಟಲೆ ಬೇಕಾದ್ರೂ ದುಡಿದು ಅವರ ಸ್ವಂತ ಉದ್ಯಮಗಳನ್ನ ಸ್ಥಾಪಿಸಿರುವಂತದ್ದು ಇವತ್ತು ಇದೆ. ಅದರಲ್ಲೂ ಈಗ ನಾನು ಮಾತಾಡ್ತಾ ಹೇಳ್ಬೇಕಾದ್ರೆ ಸಾಹೇಬರು ಮಾತಾಡ್ತಾ ಒಂದ್